ನೋಡಿ, ವಾಹನಗಳು ವೇಗವಾಗಿ ಬಂದರೆ ತುಂಬ ಡೇಂಜರ್ ಇಲ್ಲಿ. ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಬಸ್ನವರು ದಯವಿಟ್ಟು ಹುಷಾರು. ಸೊ ಇಲ್ಲೆಲ್ಲ ಒಂದಷ್ಟು ರಸ್ತೆ ಬದಿಗಳಲ್ಲಿ ಈ ರೀತಿ ಮರಗಳು ಒಣಗಿ ಒಣಗಿ ಬೀಳ್ತವೆ, ಅರ್ಥ ಆಯ್ತಾ? ಹಾಂ, ನೋಡಿ ಈ ರೀತಿ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಈ ಮರಗಳನ್ನ ತೆರವುಗೊಳಿಸಿದ್ರೆ ಒಳೀತು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ನೋಡಿ, ಈ ರೀತಿ ರಸ್ತೆ ಉದ್ದಕ್ಕೆ ಈ ರೀತಿ ಮರಗಳು ಬೀಳೋದ್ರಿಂದ ಏನಾಗುತ್ತೆ, ಅಪಘಾತ ಅನಾಹುತಗಳು ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಬಸ್ಗಳು ಬಂದಂತಹ ಲಾಂಗ್ ಕಟಿಂಗ್ ಹೊಡಿತವೆ. ಲಾಂಗ್ ಕಟಿಂಗ್ ಹೊಡೆದು ನೋಡಿ ಹಿಂಗೆ ಬರ್ಬೇಕಾದ್ರೆ ಏನಾಗುತ್ತೆ, ರಪ್ಪನ ಹೊಡಿತದೆ ಇಲ್ಲಿ. ಇಲ್ಲಿ ನೋಡಿ, ಹಾಂ, ಜಸ್ಟ್ ಈಗ ಬಿದ್ದೋಯ್ತು ಮರ. ಗಾಳಿ ತುಂಬ ಗಾಳಿ ಬೀಸ್ತೈತೆ. ಸೊ ಇದು ಲಾಸ್ಟ್ ಇಯರು ನಮಗೆ ಒಂದಷ್ಟು ಏನು ಈ ಅರಣ್ಯ ಪ್ರದೇಶಗಳು ಸಂಪೂರ್ಣವಾಗಿ ಒಣಗೋಯ್ತು. ಯಾಕೆ ಒಣಗಲ್ಪಡ್ತು ಅಂದರೆ ಬೇಸಿಗೆ ಇತ್ತು ಲಾಸ್ಟ್ ಇಯರು, ತುಂಬ ಬೇಸಿಗೆ ಇತ್ತು. ಸೊ ಈ ವರ್ಷ ಬೇಸಿಗೆ ಇಲ್ಲ, ಅರ್ಥ ಆಯ್ತಾ? ಮಳೆ ಎಲ್ಲ ಬಂದು ಚೆನ್ನಾಗಿ ಸದೃಢವಾಗಿದೆ. ಸೊ ಅದನ್ನೆಲ್ಲ ಗಮನಿಸ್ತಾರೆ ಈ ವರ್ಷ ಏನು ಅಂಥ ಸಮಸ್ಯೆ ಇಲ್ಲ. ನೋಡಿ, ವಾಹನ ಸವಾರರು ಜೋಪಾನ ಕಂಡ್ರಪ್ಪ. ಅಲ್ಲಲ್ಲೇ ಈಗ ಗಾಳಿ ತುಂಬ ಗಾಳಿ ಇದೆ, ಅದರಿಂದ ಏನಾಗ್ತಾ ಇದೆ, ಈ ರೀತಿ ಮರಗಳು ಬೀಳ್ತೈತೆ. ಹಾಂ, ನೋಡಿ ಈ ರೀತಿ ಏನೋ ನಮ್ಮ ಈ ಅರಣ್ಯ ಇಲಾಖೆಯಲ್ಲಿ ಒಂದಷ್ಟು ಜನ ಇವರಿದ್ರು ಪಾಪ, ವಾಚರು ಅಂತ ಹೇಳ್ತಾರೆ. ಸೊ ಅವ್ರ ದಿನಗೂಲಿ ನೌಕರು ಅವರು ಇದ್ದಾಗ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾಯಿದ್ರು. ಸೊ ಅವ್ರಿಗೇನೋ ಸಂಬಳ ಕೊಟ್ಟಿಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ಇವಾಗ ಪಾಪ ಅವ್ರಿಗೆ ಏನು ಈ ಕಡೆ ಕರ್ತವ್ಯಕ್ಕೂ ಸಹ ಹಾಕ್ಸಿಲ್ಲ, ಯಾರೂ ಸಹ ಕರ್ತವ್ಯಕ್ಕೆ ಬರೋದಿಲ್ಲ ಇತ್ತಾಗೆ. ಅವ್ರಿಗೆಲ್ಲ ಸಂಬಳ ಗಿಂಬಳ ಕೊಟ್ಟು ಸರ್ಕಾರ ಅವ್ರಿಗೊಂದಷ್ಟು ಮಾನ್ಯತೆಯನ್ನು ನೀಡಿ. ಸೊ ಇದನ್ನೆಲ್ಲ ನೋಡಿ ಬಂದು ಪಾಪ ಎಲ್ಲ ಕಟ್ಔಟ್ ಮಾಡ್ತಾರೆ, ಎಲ್ಲ ಕಟ್ ಮಾಡ್ತಾರೆ ಇದನ್ನೆಲ್ಲ. ಇಂಥವನ್ನೆಲ್ಲ ತೆರವುಗೊಳಿಸ್ತಾರೆ ಅವರು ವಾಚರುಗಳು. ಅವ್ರಿಗೆ ಒಂದು ಪ್ರೋತ್ಸಾಹ ಬೆಂಬಲ ಕೊಡ್ಬೇಕಾದ್ರೆ ಕಷ್ಟಪಟ್ಟು ದುಡಿತಾರೆ ಅವರು. ಸೊ ಅಂಥವ್ರಿಗೆ ಅನುಕೂಲ ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಟ್ರೆ ಒಳಿತು. ನೋಡಿ, ಬೈಕ್ನವ್ರೆ ಬಂದ್ರೆ ಇಲ್ಲಿ ಹೆಂಗೆ ಪರ್ಚ್ಬಿಡ್ತದೆ ಗೊತ್ತಾ ಮುಳ್ಳು, ನೋಡ್ಕೊಳ್ರಿ. ಹಾಂ, ಇಲ್ಲಿ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಈ ಜೂನ್ ಜುಲೈ ಆಗಸ್ಟ್ ತಿಂಗಳಲ್ಲಿ ಇದು ಸಹಜ, ಈ ರೀತಿ ಬೀಳ್ತಾನೆ ಇರ್ತದೆ. ಇದಕ್ಕೆ ಏನು ಸಿಬ್ಬಂದಿ ವರ್ಗದವರು ಏನು ಅಲ್ಲಲ್ಲೇ ಒಂದಷ್ಟು ಈ ಮರಗಳನ್ನೆಲ್ಲ ತೆರವುಗೊಳಿಸ್ತಾ ಅವ್ರದ್ದೇ ಆದ ಕಾರ್ಯವೈಖರಿಗಳನ್ನು ಮುಂದುವರಿಸಿದ್ರೆ ಒಳಿತು. ನೋಡಿ ಈ ರೀತಿ ಇದೆ ವಾಸ್ತವ ಸ್ಥಿತಿ. ಸೊ ನಾವು ಒಂದು ಮನವಿ ಹಾಕೊಳ್ತೀವಿ, ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಪ್ರವಾಸಿಗರು ವಿಶೇಷವಾಗಿ ನಿಮ್ಮ ಒಂದು ರಕ್ಷಣೆ ಬಹಳ ಮುಖ್ಯ ನಮಗೆ. ಯಾಕೆ ಹೇಳಿ? ಯಾಕಂದರೆ ನಮ್ಮ ಮಾದಪ್ಪನ ಸನ್ನಿಧಿಗೆ ಅಪ್ಪ ಕಾಪಾಡಪ್ಪ ತಂದೆ ಮಹದೇಶ್ವರ ಅಂದ್ಬಿಟ್ಟು ನೀವು ಅರಸಿ ಆರೈಸಿ ಬರ್ತಿರ್ತಾರ, ಆ ಭಗವಂತನ ನೆಚ್ಕೊಂಡು ಬರ್ತೀರ. ಸೊ ಅದಕ್ಕೋಸ್ಕರ ನಿಮಗೆ ನಾವೇನಪ್ಪ ಅಂದರೆ ಒಂದೇನೋ ಒಂದು ಒಳ್ಳೇದು ಮಾಡೋಷ್ಟು ಏನೋ ನಮ್ಮ ಕೈಯಾರ ಮಾಡ್ಬಿಡ್ತೀವಿ ಅನ್ನೋಷ್ಟು ಸಾಧ್ಯತೆ ಇಲ್ಲ. ನಿಮ್ಗೊಂದು ಮಾರ್ಗದರ್ಶನ ಮಾಡ್ಬೋದು, ಹಿಂಗೆ ಬನ್ನಿ ಹಿಂಗೆ ಬನ್ನಿ ಹಿಂಗೆ ಬನ್ನಿ, ಹುಷಾರಾಗಿ ಬನ್ನಿ, ನೋಡ್ಕೊ ಬನ್ನಿ ಅಂತ. ಈಗ ನೋಡಿ ಅದನ್ನು ಎತ್ತಾಕಷ್ಟು ನಮಗೆ ಒಂದು ಸುಖ ಅಲ್ಲಿ ಏನು ಮಾಡೋಕ್ಕಾಗಲ್ಲ. ನಾನು ನೋಡಿ ಅಬ್ಸರ್ವ್ ಮಾಡಿ ನೀವು, ಅದನ್ನ ಎಳ್ದಾಕಿದ್ರು ತಪ್ಪಾಯ್ತದೆ, ಅದನ್ನ ತೆರೆದಾಕಿದ್ರು ತಪ್ಪಾಯ್ತದೆ, ಏನು ಮಾಡಿದ್ರು ತಪ್ಪೇ ಕಣ್ರಿ. ಹಾಂ, ಒಬ್ಬ ಎಳೆಯಕ್ಕಂತೂ ಆಗಲ್ಲ. ಹಾಂ, ಸೊ ಇದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ಬೇಕಾಯ್ತದೆ. ಹಾಂ, ದಯವಿಟ್ಟು ಅದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಬಿಡಿ. ಸೊ ಏನು ಜೂನ್ ಜುಲೈ ಆಗಸ್ಟ್ ತಿಂಗಳುಗಳಲ್ಲಿ ಮಳೆ ಹೆಚ್ಚಾದಂತಹ ಸಂದರ್ಭದಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಒಂದಷ್ಟು ಮರಗಳು ಉರುಳ್ತಾ ಇರ್ತವೆ ನೆಲಕ್ಕೆ. ಈ ಸಮಯದಲ್ಲಿ ನೀವು ನೋಡ್ಕೊಬನ್ನಿ, ಹುಷಾರಾಗಿ ಬನ್ನಿ. ಸೊ ತಾಳು ಬೆಟ್ಟದ ಒಡೆಯನ ದರ್ಶನವನ್ನು ಕಣ್ತುಂಬ್ಕೊಳ್ಳಿ.
ಜೋಪಾನ ಬರ್ರಪ್ಪ, ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂದ್ರೆ ಬಹಳ ಬೇಸರದ ವಿಚಾರ. ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ. ಇಲ್ಲಿ ಚೆಕ್ ಪೋಸ್ಟಲ್ಲಿ ಪಾಪ ನಮ್ಮ ದೇವಸ್ಥಾನದ ಪ್ರಾಧಿಕಾರ ಇಲಾಖೆಯವರು ಕರ್ತವ್ಯ ಮಾಡ್ತಾವ್ರೆ. ಇಲ್ಲಿ ನೋಡಿ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗ ಇದ್ರೆ ಅನುಕೂಲ. ಯಾಕೆ ಅಂತಂದ್ರೆ ನೋಡಿ ಇಲ್ಲಿ ಒಂದು ಇದೇ ಐತೆ ಕಣ್ರಿ, ಇಲ್ಲಿ ಅರಣ್ಯ ಇಲಾಖೆಯವರು ಇಲ್ಲ. ಬಹುಶಃ ಇಲ್ಲಿ ಈ ಚೆಕ್ ಪೋಸ್ಟಲ್ಲಿ ಬಹುಮುಖ್ಯವಾಗಿ ಇಲ್ಲಿ ನೀರು ಕುಡಿಯಕ್ಕೆ ಬರ್ತವೆ ಆನೆಗಳು. ಅಲ್ಲಿ ನೋಡಿ, ಪಕ್ಕದಲ್ಲೇ ಇಲ್ಲಿ ಅರಣ್ಯ ಇಲಾಖೆಯವರು ಬಹಳ ಬಹಳ ಇಂಪಾರ್ಟೆಂಟ್ ಕೊಡ್ಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಅವ್ರು ಯಾರನ್ನೂ ಹಾಕಿಲ್ಲ ಈ ಚೆಕ್ ಪೋಸ್ಟಲ್ಲಿ. ಪ್ರಾಧಿಕಾರ ಇಲಾಖೆಯ ಭದ್ರತಾ ಸಿಬ್ಬಂದಿ ವರ್ಗದವರು ಇಲ್ಲಿ ಕೆಲಸ ಮಾಡ್ತಾವ್ರೆ. ಸೊ ಒಂದು ಹೊತ್ತಲ್ಲಿ ಏನಾದ್ರು ಒಂದು ಹೆಚ್ಚು ಕಮ್ಮಿ ಆಗ್ಬೋದು, ಏನಾದ್ರು ಸಮಸ್ಯೆಗಳಾಗ್ಬೋದು. ಈಗಾಗಲೇ ಹುಲಿ ಅಪಘಾತ, ಏನು ಹುಲಿ ಸಾವಿಗೀಡಾಗಿರ್ತಕ್ಕಂಥ ಸ್ಟೋರಿ ನಿಮ್ಗೆ ಕೇಳಿರ್ತೀರ. ಯಾವ ರೀತಿ ಒಂದು ವೈಫಲ್ಯತೆ ಇದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಅದೇ ತರ ನಾವು ಗಮನಿಸೋದ್ರೆ ಈ ಚೆಕ್ ಪೋಸ್ಟ್ ಅಲ್ಲಿ ಬಹುಮುಖ್ಯವಾಗಿ ಅರಣ್ಯ ಇಲಾಖೆಯವರು ಇಂಪಾರ್ಟೆಂಟ್ ಆಗ್ತಾರೆ. ಈ ಚೆಕ್ ಪೋಸ್ಟ್ ಅಲ್ಲಿ ಅರಣ್ಯ ಇಲಾಖೆಯವರು ಹಾಕಿಲ್ಲ. ಅಲ್ಲಿ ಆನೆಗಳು ಸಂಜೆನಾಗ ಕೊಳದಲ್ಲಿ ನೀರು ಕುಡಿಯಕ್ ಬರ್ತದೆ. ಅದನ್ನೆಲ್ಲ ಗಮನಿಸಿ ದಯವಿಟ್ಟು ನೀವು ಸ್ವಲ್ಪ ಸೂಕ್ತ ವ್ಯವಸ್ಥೆಗಳನ್ನ ಮಾಡ್ಕೊಂಡ್ರೆ ಒಳಿತು ಅಂತಕ್ಕಂಥ.